ನಾನು ಫೌಂಡರ್ ಸಿಇಒ ಅಂದಿದ ತಕ್ಷಣ, ಬ್ಲೇಸರ್ ಹಾಕಿದ ತಕ್ಷಣ ಫೌಂಡರ್ ಸಿಇಒ ಆಗಲ್ಲ ಸರ್. ಫ್ರಮ್ the scratch ಇಂದ ಇರ್ಬೇಕು ಮೈಂಡ್ ಸೆಟ್.
Correct correct.
ಅವಾಗ್ಲೇ ನಾನು ಆ ಸ್ಥಾನಕ್ಕೆ ಗೌರವ ಕೊಡಕ್ಕಾಗೋದು, ಇಲ್ಲಾಂದ್ರೆ ಕೊಡಕ್ಕಾಗಲ್ಲ. ಈಗ ನನಗೂ ಸಿಸ್ಟರ್ ಇದಾರೆ, ನನ್ನ ಅಕ್ಕ ತಂಗಿದಿರು, ನಮ್ಮನೆಯವ್ರು ಯಾರಾದ್ರೂ ಹೋದಾಗ ನನ್ಗೊಂದು ಆತಂಕ ಇರುತ್ತೆ ಸರ್.
ನಾವು ಭಯ ಪಟ್ಕೊಂತೀವಿ ನಾವು ನಾವು ಟೈಮ್ ಟೈಮ್.
ಈಗ ನಮ್ಮಮ್ಮ ಎಲ್ಲಾದ್ರೂ ಹೋಗ್ಬೇಕು, ನನ್ನ ತಂಗಿ ಎಲ್ಲಾದ್ರೂ ಹೋಗ್ಬೇಕಂದ್ರು ನನ್ ಗಮನ ಇರುತ್ತೆ.
ಹೌದು,
ಎಲ್ಲೇ ಒಂದ್ ಕ್ಯಾಬ್ ಅಲ್ಲಿ ಹೋದ್ರು ನಿನ್ ಲೈಫ್ ಲೊಕೇಶನ್ ಕಳ್ಸು, ನೀನ್ ಹೋಗಿದ್ಮೇಲೆ ನನ್ಗೆ ಇನ್ಫಾರ್ಮ್ ಮಾಡ್ಬೇಕಮ್ಮ ಅಂತ ಎಲ್ಲ.
ಕರೆಕ್ಟ್.
ಅವ್ರೆಲ್ಲರೂ ಇಲ್ಲಿ ಬರ್ತಾರೆ ಅಂತ ಅಂದ್ರೆ ಅದನ್ನ ನಾವು ಮನ್ಸಲ್ಲಿ ಇಟ್ಕೋಬೇಕು. ಸೊ ಹಾಗಾಗಿ ನೀವು ಆ, ನಿಮ್ಮ ಡಾಟರ್ ಇನ್ ಲಾ ಅಂತ ಅಲ್ಲ, ಇನ್ಸ್ಟಿಟ್ಯೂಟ್ ಜಾಯಿನ್ ಆಗಿ ಆಗ್ದಿರ ಇರ್ಲಿ, ಅವ್ರಿಗೆ ಏನ್ ಸಪೋರ್ಟ್ ಬೇಕು ನಾವ್ ಮಾಡ್ತೀವಿ, ನಿಮ್ಗೂ ಏನ್ ಸಪೋರ್ಟ್ ಬೇಕು ಮಾಡ್ತೀವಿ. ಯಾಕಂದ್ರೆ ನಿಮ್ಗೆ ಹೇಳೋಷ್ಟು ನಾವು ದೊಡ್ಡವರಲ್ಲ, ನಿಮ್ ಎಕ್ಸ್ಪೀರಿಯನ್ಸೇ ದೊಡ್ಡ ಲೆವೆಲ್ ಇರುತ್ತೆ. ನೀವು ನಮ್ಗೆ ಫ್ರೀಲಾನ್ಸಿಂಗ್ ವರ್ಕ್ ಮಾಡ್ತೀನಿ ಅಂದ್ರು ನಾನ್ ನಿಮ್ಗೆ ಆಪರ್ಚುನಿಟಿ ಕೊಡ್ತೀನಿ. ಸೊ ಎಲ್ಲರಿಗೂ ಆಪರ್ಚುನಿಟಿ ಇದೆ ಸರ್. ಟ್ಯಾಲೆಂಟ್ ಯಾರ ಅಪ್ಪನ್ ಸೊತ್ತು ಅಲ್ಲ. ಆಮೇಲೆ ಇನ್ನೊಂದೇನ್ ಗೊತ್ತಾ ಸರ್, ಇನ್ನ ಬೆಂಗಳೂರಲ್ಲಿ ಐದರಿಂದ ಆರು ಇನ್ಸ್ಟಿಟ್ಯೂಟ್ ಗಳಿದೆ, ಅಲ್ಲೂ ವಿಚಾರಿಸಿ ಅಲ್ಲೂ ಜಾಯ್ನ್ ಆಗಕ್ ಪ್ಲಾನ್ ಮಾಡಿ. ನಿಮ್ಗೆ ಎಲ್ಲಿ ಇಷ್ಟ ಆಗುತ್ತೆ ಅಲ್ಲಿ ಜಾಯ್ನ್ ಆಗಿ. ಬಟ್ ನನ್ನ ಉದ್ದೇಶ ಏನು, ನೀವು ಚೆನ್ನಾಗಿ ಕಲಿಬೇಕು, ನೀವು ಗ್ರೋ ಆಗ್ಬೇಕು ಅನ್ನೋದು ನಮ್ಮ ಉದ್ದೇಶ ಆಗಿರುತ್ತೆ ಸರ್. ಏನ್ ಅನ್ಸ್ತು ಸರ್ ಹಾನೆಸ್ಟ್ ಫೀಡ್ಬ್ಯಾಕ್ ನಿಮ್ಗೆ ಇದೆಲ್ಲ ಕೇಳ್ತಾ ಇದ್ರೆ?
ಇಲ್ಲ, ಯಾರೋ ಲೇಡೀಸ್ ವುಮೆನ್ಸ್ ಯಾರೋ ಜಾಯಿನ್ ಆಗ್ತಾರೆ, ಅವ್ರ ಬಗ್ಗೆನೂ ನೀವು ಕೇರ್ ತಗೊಂಡು ಅವ್ರು ಎಲ್ಲಿದ್ದಾರೆ, ಏನು ಅವ್ರ ಸೇಫ್ಟಿ ಏನು, ಸರಿಯಾಗಿ ಸೇಫ್ಟಿ ಆಗಿ ಮನೆಗೆ ಹೋಗ್ತಾ ಇದಾರಾ ಇಲ್ವೋ, ಎಲ್ಲ ಪ್ರಾಬ್ಲಮ್ ಆಗಿದೆಯಾ ಏನದನ್ನ ನೀವು ತಿಳ್ಕೊಂಡು ಅದನ್ನ ಇಮಿಡಿಯೇಟ್ ಆಗಿ ನೀವು ಅದಕ್ಕೆ ಆಕ್ಷನ್ ತಗೋ ತಗೊಂಡು ಅವ್ರನ್ನ ಕರ್ಕೊಂಡೋಗಿ ಬಿಟ್ಟಿದಾರಲ್ಲ.
ಹ? ಹ್ಮ್.